ಯಾರ್
ಇಲ್ಲ, ಇದು ಹಳೇದು, ಅದು ಹೊಸದಾಗಿ ಮಾಡಿರೋದು. ಎಲ್ಲ ಒಂಥರ ಚುಚ್ತಾ ಇದೆ ಇವಾಗ ಅಲ್ಲ.
ನಾವಿಬ್ರು ಟ್ವಿನ್ನಿಂಗ್. ನಯನ್ ತರ ತರ ಕಾಣಿಸ್ತಾ ಇದ್ದಾಳೆ.
ಕಾಶಿಯಿಂದ ತಂದಿರುವ ಗಂಗಾ ತೀರ್ಥ. ಇವಾಗ ಸಿಕ್ಕಾಪಟ್ಟೆ ರಶ್ ಆಗಿದೆ.
ರಾಮ ರಾವಣನನ್ನ ಸಂಹರಿಸಿ ಮತ್ತೆ ಭಾರತಕ್ಕೆ ಬಂದಾಗ ಧನುಷ್ಕೋಡಿಯಿಂದ ಶ್ರೀಲಂಕಾಕ್ಕೆ ಬರೀ ಏಯ್ಟೀನ್ ಕಿಲೋಮೀಟರ್ಸ್. ನಮಸ್ತೆ ಕರುನಾಡು.
ನಮಸ್ತೆ Karunadu, welcome back to our channel Arsan vlogs.
Right, so ಮತ್ತೆ ಈ ವಿಡಿಯೋನಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ ತಮ್ನೇಲಲ್ಲಿ ನೋಡಿರ್ತೀರ, <laughs> ಆಲ್ರೆಡಿ ನಿಮಗೆ ಗೊತ್ತಿರತ್ತೆ. ಎಸ್, ಫ್ಯಾಮಿಲಿ ಒಟ್ಟಿಗೆ Rameshwaramಗೆ ಹೋಗ್ತಾ ಇದ್ದೀವಿ. ಬನ್ನಿ ನೀವು ನಮ್ಮ ಜೊತೆ ಅಲ್ಲಿ ಯಾವ್ಯಾವ ಪ್ಲೇಸಸ್ ಇದೆ ಆ್ಯಂಡ್ ಅಲ್ಲಿರೋ ಹಿಸ್ಟ್ರಿಗಳನ್ನ ತಿಳ್ಕೊಂಡು ನಿಮಗೂ ತಿಳಿಸ್ತೀವಿ. ವಿಡಿಯೋನ ನೋಡ್ತಾ ಇರಿ, ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ.
ಓಕೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಟಿ ಟಿ ಆಲ್ರೆಡಿ ಬಂದು ಕಾಯ್ತಾ ಇದೆ, ಬೇಗ ಹೋಗೋಣ.
ಯಾ, <laughs>
ನಾನು ಜಸ್ಟ್ ಲಾಗೌಟ್ ಮಾಡಿದೆ ಈಗ. ಲಾಗ್
ಕೆಲಸ ಇತ್ತು ಕೆಲಸ ಇತ್ತು ಸೊ ಜಸ್ಟ್ ಇವಾಗ ಲಾಗೌಟ್ ಮಾಡಿ ಮೀಟಿಂಗಲ್ಲಿದ್ದರು.
ಹಾಂ
ಸೊ ಹೇಳಿ ಲಾಗೌಟ್ ಮಾಡಿ ಹೊರಡ್ಬೇಕು ಇವಾಗ. ಟಿ ಟಿ ಆಲ್ರೆಡಿ ಇದೆ.
ಯಾ ಈಗ ಟೈಮ್ ಆಗಿದೆ ten forty five, eleven ಓ ಕ್ಲಾಕಿಗೆ ಹೊರಡಬೇಕು ಅಂತ ಇರೋದು.
ಹ್ಞೂ
So let's leave from here.
Right, ಬೇಗ ಬೇಗ ಲಗೇಜ್ ಎಲ್ಲ ಸೆಟ್ ಮಾಡಿ let start.
ಹೊರಡೋಣ. Guys, ಎಷ್ಟು ಲಗೇಜ್ ಇದೆ ನೋಡಿ. ಇದು ನಮ್ಮನೆಯಿಂದ ಇನ್ನು ಬರಬೇಕಾಗಿರೋದಿದೆ.
ಇನ್ನು ಆರು ಜನ ಇದ್ದಾರೆ.
ಅಂದರೆ ಎಲ್ಲ ಆನ್ the way ಸ್ವಲ್ಪ ಪಿಕ್ ಮಾಡ್ಕೊಂಡು ಹೋಗಬೇಕು ಫ್ಯಾಮಿಲಿ ಮೆಂಬರ್ಸ್ನ. ಬೇಗ ಬೇಗ ಬಾ, ಟೈಮ್ ಆಯಿತು. ನಿಧಾನ ನಿಧಾನ. ಟಿ ಟಿ ಕೂಡ ಬಂದಾಯಿತು ಫ್ರೆಂಡ್ಸ್.
ಆಯ್ತು.
ರೆಕಾರ್ಡ್ ಆಗ್ತಾ ಇದೆ.
So friends, all set to go.
ಜೈ ಶ್ರೀರಾಮ್.
ಬನ್ನಿ ಬನ್ನಿ ಬನ್ನಿ, ಜೈ ಶ್ರೀರಾಮ್. ಹ್ಞೂ
ನಮ್ಮ ಟಿ ಟಿ ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ.
Last moment
hi hi hi. ಇವ್ರು ಬರ್ತಾ ಇಲ್ಲ.
ಆಯ್ ಪಿನೆ ಹಾಯ್ చెప్ప.
ಹಾಯ್ ಮಾಡ್ಬಿಡಿ ಹಂಗೆ.
ಎಲ್ಲಾರು ಹಾಯ್ ಏನಿ?
ಹಾಯ್.
ಹಾಯ್. ಯಾರಿದು?
A C ಗಾಡಿನಲ್ಲಿ ಒಳ್ಳೆ ನಿದ್ದೆ ಬರುತ್ತೆ ಅಂದ್ಬಿಟ್ಟು ಸೀಟಿಂಗ್ ಕೋಚ್ನ ಹೋಗಿ ಸ್ಲೀಪರ್ ಕೋಚ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಸೊ ಗೈಸ್, ಟೈಮ್ ಆಗಿದೆ ತ್ರೀ ಫಾರ್ಟಿ ಫೈವ್ ಆ್ಯಂಡ್ ನಾವು ಕಾಫಿಗೆ ನಿಲ್ಸಿದ್ದೀವಿ. ತ್ರೀ ಫಾರ್ಟಿ ಫೈವ್ ಆದರೂ ನಾವು ಇನ್ನೂ ಸೇಲಮು ರೀಚ್ ಆಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್, ಅಷ್ಟು ಟ್ರಾಫಿಕ್ ಇತ್ತು, ಗಾಡಿ ಮೂವ್ನೇ ಆಗ್ತಾ ಇರಲಿಲ್ಲ, ಸ್ಲೋ ಮೂವಿಂಗ್ ಟ್ರಾಫಿಕ್ಕು. ಅದು ಒಂದು ಘಾಟ್ ಇತ್ತಲ್ಲ, ಯಾವ ಘಾಟ್ ಅದು?
ತೊಪ್ಪೂರ್ ಘಾಟ್.
ಹಾಂ, ತುಪ್ಪೂರ್ ಘಾಟಲ್ಲಿ ಫುಲ್ಲು ಟ್ರಾಫಿಕ್ಕು. ಸೊ ಹಾಗಾಗಿ ಇನ್ನ ಇಲ್ಲೇ ಇದ್ದೀವಿ ಫ್ರೆಂಡ್ಸ್.
ರೈಟ್ ರೈಟ್ ಚೆನ್ನಾಗಿದೆ.
Good morning.
Morning. Good morning.
ಎಲ್ಲರೂ ಮಲ್ಕೊಂಡು.
ಮಲ್ಕೊಂಡು ಪಾಪ ಎಲ್ಲ.
ಶುಭೋದಯ ಎಲ್ಲರಿಗೂ. ಈಗ ಟೈಮ್ ಆಗಿದೆ ಸಿಕ್ಸ್ ಫಾರ್ಟಿ ಸೆವೆನ್ ಆ್ಯಂಡ್ ನಾವು ಬ್ಯಾಂಗ್ಳೂರಿಂದ ಹೊರಟಿದ್ದು ರಾತ್ರಿ ಆಲ್ಮೋಸ್ಟ್ ಲೆವೆನ್ ಓ ಕ್ಲಾಕ್ ಆಗಿತ್ತು. ಸಿಕ್ಸ್ ಫಾರ್ಟಿ ಸೆವೆನ್ ಆಗ್ತಾಯಿದೆ, ಆಲ್ಮೋಸ್ಟ್ ಸೆವೆನ್ ಓ ಕ್ಲಾಕ್ ಆಗ್ತಿದೆ. ಇನ್ನೂ ಆನ್ the way ಇದ್ದೀವಿ, ಮಧುರೈ ಕೂಡ ರೀಚ್ ಆಗಿಲ್ಲ. ಆ್ಯಂಡ್ ಸಡನ್ನಾಗಿ ನಾವು ರಾಮೇಶ್ವರಂಗೆ ಎಂತಕ್ಕೆ ಹೊರಟಿದ್ದೀವಿ ಅಂದರೆ, ಇದೇ ಫೈವ್ ಮಂತ್ಸ್ ಬ್ಯಾಕ್ ಜಾನಲ್ಲಿ ನಾವೆಲ್ಲರೂ ಕಾಶಿಗೆ ಹೋಗಿದ್ವಿ. ಸೊ ಕಾಶಿಗೆ ಹೋಗಿ ರಾಮೇಶ್ವರಕ್ಕೆ ಹೋಗಬೇಕು ಅನ್ನೋ ಒಂದು ಪದ್ಧತಿ ಇದೆ. ಅದರಿಂದ ನಾವೆಲ್ಲರೂ ಇವಾಗ ಕಾಶಿ ಯಾತ್ರೆ ಆಯಿತು, ಇವಾಗ ರಾಮೇಶ್ವರ ಯಾತ್ರೆಗೆ ಹೋಗ್ತಾ ಇದ್ದೀವಿ. ಅದನ್ನು ಮುಗಿಸ್ಬೇಕು. ಸೊ ಏನು ಹೇಳ್ತೀರಾ ಬೇಬಿ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಟ್ರೂ. ಅದೇನ್ ಪದ್ಧತಿ ಇದೆ ಅಂದ್ರೆ, ಫಸ್ಟು ರಾಮೇಶ್ವರಕ್ಕೆ ಹೋಗ್ಬೇಕು, ಅಲ್ಲಿ ಪೂಜೆ ಮಾಡಿಸಿ, ಅಲ್ಲಿ ಮಣ್ಣಿರುತ್ತೆ, ಮಣ್ಣನ್ನ ತಗೊಂಡ್ ಹೋಗಿ ಕಾಶಿಯಲ್ಲಿ ಪೂಜೆ ಮಾಡಿಸಿ, ತಿರ್ಗಾ ಕಾಶಿ ಮಣ್ಣನ್ನ ತಗೊಂಡ್ ಬಂದು ರಾಮೇಶ್ವರ್ಗೆ ಬಿಡ್ಬೇಕು ಅನ್ನೋ ಒಂದು ರೂಲ್ಸ್ ಇರೋ ರೂಲ್ ಇರೋದು ಆಕ್ಚುಲಿ. ಸೊ ಅದನ್ನೇ ಈಗ ನಾವು ಫಾಲೋ ಮಾಡ್ತಾ ಇದ್ದೀವಿ. ಆ, ಯಾ ಇವಾಗ ನಾವು ಆ, ಅದು ಆ ಯಾತ್ರೆ ಏನಿದೆ ಅದನ್ನ ಕಂಪ್ಲೀಟ್ ಮಾಡಕ್ ಹೋಗ್ತಾ ಇದೀವಿ. ನಾವಿಬ್ರು ಸಪ್ರೇಟಾಗಿ ಕಾಶಿಗೆ ಹೋಗಿದ್ರೆ ಅಂಡ್ ಇವರೆಲ್ಲ ಸಪ್ರೇಟಾಗಿ ಹೋಗಿದ್ರು, ಬಟ್ ರಾಮೇಶ್ವರ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದೀವಿ ಇವಾಗ. ಸೊ ಖುಷಿ ಆಗ್ತಾ ಇದೆ. ಬಟ್ ಇದು ಜರ್ನಿ ಏನಿದೆ ತುಂಬಾ ಲಾಂಗ್ ಜರ್ನಿ. ಬೆಂಗಳೂರಿಂದ ಎಷ್ಟು ಕಿಲೋಮೀಟರ್ ಇದೆ Banu?
Almost six almost six hundred ಇದೆ. So
six hundred kilometres ಇದೆ, ಬಟ್ ತುಂಬಾ ಲಾಂಗ್ ಜರ್ನಿ ಅನ್ಸ್ತಿದೆ ನಮ್ಗೆ. ನಾವು ಲೆವೆನ್ ಓ ಕ್ಲಾಕ್ ಬಿಟ್ಟಿದ್ದೀವಿ, ನಾವು ಹೋಗ್ತಾನೆ ಇದೀವಿ.
Half of the way reach ಆಗಿದ್ದೀವಿ. Maybe another two hundred kilometers ಏನೋ ಇರ್ಬೋದು ಅಷ್ಟೇ. ಟೂ ಹಂಡ್ರೆಡ್ ಇಲ್ಲ, ಒನ್ ಫಿಫ್ಟಿ, ಹಾಂ ಟೂ ಹಂಡ್ರೆಡ್ ಅಂತಲೇ ಇಟ್ಕೊಳ್ಳೋಣ. ಸೊ ಅಷ್ಟಿದೆ.
ಅಂಡ್ ಯಾ, ಇನ್ನೊಂದೇನಂದ್ರೆ ಇದು ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಇದೊಂದು ಜ್ಯೋತಿರ್ಲಿಂಗ. ನಾವು ಆಲ್ರೆಡಿ ಕಾಶಿ ಜ್ಯೋತಿರ್ಲಿಂಗ ನೋಡಾಯ್ತು, ಈಗ ರಾಮೇಶ್ವರ ಜ್ಯೋತಿರ್ಲಿಂಗ ನೋಡಕ್ ಹೋಗ್ತಾ ಇದೀವಿ. ಲೈಫಲ್ಲಿ ಎಲ್ಲಾ ಜ್ಯೋತಿರ್ಲಿಂಗ ನೋಡ್ಬೇಕು ಅನ್ನೋದು ಒಂದು ಗೋಲ್ ಇದೆ ನಮ್ಗೆ, ಏನಂತೀರಾ?
ಹೌದು, ಆಬ್ವಿಯಸ್ಲಿ ನೋಡಲೇಬೇಕು. ನೋಡೋಣ, ಆ ದೇವರು ನಮಗೆ ಕರ್ಸ್ಕೊತಾನೋ, ಆ ಒಂದು ಎಂತ ಹೇಳೋದು, ಆಶೀರ್ವಾದ ನಮಗೆ ಕಲ್ಪಿಸ್ಕೊಡ್ತಾನೋ ಗೊತ್ತಿಲ್ಲ. ಬಟ್ ನೋಡೋಣ, ನಮ್ಮ ಪ್ರಯತ್ನ ನಮ್ಮದು, ನಾವು ಮಾಡೋಣ.
ಎಸ್, ಅಂಡ್ ರಾಮೇಶ್ವರ್ಗೆ ಅರುಣ್ ಅವ್ರು ಫಸ್ಟ್ ಟೈಮ್ ಹೋಗ್ತಾ ಇದಾರಲ್ವಾ?
ಹೌದು, ನಾನು ಫಸ್ಟ್ ಟೈಮ್. ಅಪ್ಪ ಅಮ್ಮ ಆಲ್ರೆಡಿ ಮುಂಚೆನೆ ಡಿಸೆಂಬರಲ್ಲಿ ಹೋಗಿ ಬಂದಿದ್ರು. ನೀನು?
ನಾನ್ ಚಿಕ್ಕ ವಯಸ್ಸಲ್ಲಿ ಎರಡ್ ಸಲ ಹೋಗಿದ್ದೀನಿ ಅಂಡ್ ಈಗ ಹೋಗ್ತಿದ್ದೀನಿ.
ಸೊ ಆಸ್ ಎ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗ್ತಾ ಇದೀವಿ. ಫಸ್ಟ್ ಟೈಮ್, ಚೆನ್ನಾಗಿದೆ. ಆ್ಯಂಡ್ ಮತ್ತು ಇನ್ನೊಂದು ಕೋಇನ್ಸಿಡೆನ್ಸ್ ಏನಂದರೆ, ನಮ್ಮ ಫ್ರೆಂಡ್, I mean ನಮ್ಮ ಕೊಲೀಗ್, ಆಲ್ರೆಡಿ ನೀವು ನಮ್ಮ ವ್ಲಾಗ್ಸಲ್ಲಿ ನೋಡಿರ್ತೀರ, ಮುನ್ನಾರ್ ಕೊಡೈ ಸೀರೀಸ್ ವ್ಲಾಗಲ್ಲಿ ಮತ್ತು ಊಟಿ ವ್ಲಾಗಲ್ಲೆಲ್ಲ ನೋಡಿರ್ತೀರ, ಟಿ ಡಿ ಅವರು ರಾಮೇಶ್ವರಕ್ಕೆ ಹೊರಟು ಬರ್ತಾ ಇದ್ದಾರೆ. ಪಾಪ ಅವರು ನಮಗಿಂತ ಒಂದು ಒನ್ ಫಿಫ್ಟಿ ಕಿಲೋಮೀಟರ್ಸ್ ಹಿಂದೆ ಇದ್ದಾರೆ. ಅವರೊಬ್ಬರೇ ಡ್ರೈವಿಂಗ್ ಆಗಿರೋದ್ರಿಂದ ಅಲ್ಲಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿ ರೆಸ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ. ಸೊ ಸೇಫಾಗಿ ರೀಚ್ ಆಗಲಿ ಅಂತ ಕೇಳ್ಕೊತೀವಿ.
ಫಸ್ಟ್ ರಾಮೇಶ್ವರಕ್ಕೆ ಬಂದಿದ್ವಿ. ಯಾರೋ ದೊಡ್ಡವ್ರು ಹೇಳಿದ್ರು, ಇಲ್ಲಿಂದ ಮರಳು ಶಿವಲಿಂಗ ಬಂದ್ ಮಾಡಿ ಮರಳಲ್ಲಿ ಪೂಜೆ ಮಾಡಿ ಕಾಶಿಗೆ ತಗೊಂಡೋಗಿ ಅಂತ. ನಾವು ಫಸ್ಟ್ ಟೈಮ್ ಬಂದು ಶಿವಲಿಂಗ ಮಾಡಿ ಮರಳಲ್ಲಿ ಕಾಶಿಗೆ ಹೋದ್ವಿ. ಕಾಶಿನಲ್ಲಿ ಚೆನ್ನಾಗಿ ಪೂಜೆ ಮಾಡಿ ಅಲ್ಲಿಂದ ಗಂಗೆ ಜಲ ತಂದು ಮತ್ತೆ ನಾವು ರಾಮೇಶ್ವರಕ್ಕೆ ಹೋಗ್ತಾ ಇದೀವಿ. ಯಾತ್ರೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಾಗ್ಲೂ ಚೆನ್ನಾಗಿತ್ತು. ಕಾಶಿ ಯಾತ್ರೆನೂ ತುಂಬಾ ಚೆನ್ನಾಗಿತ್ತು. ನಾವು ಕುಂಭಮೇಳ ಹೋಗಿದ್ದಿತ್ತು. ಬಟ್ ಇವಾಗ ಮತ್ತೆ ನಾವು ರಾಮೇಶ್ವರಕ್ಕೆ ಹೋಗ್ತಾ ಇರೋದು ತುಂಬಾ ಖುಷಿಯಾಗಿದೆ.
మా గ్రూప్ అంతాను, మా గ్రూప్ అంటే ఒక టీం ఉంది, పదహైదు జనాల పైన. కాశీకి పోయినాము. కాశీ అయోధ్యకు పోయేదని కాలేదు. కాశీ త్రివేణి సంగమ భలే పోయే ట్రైన్లో పోయినాము, బాగా ఎంజాయ్ చేసినాము అందరూ. ఫస్ట్ క్లాస్ కోఆపరేషన్ ఉంది. అయి తిరుపతి కా కాశీకి పోయి వచ్చినాక ఇప్పుడు మళ్ళీ ఇప్పుడేమో రామేశ్వరం పోతా ఉన్నాము గ్రూప్ అంతాను. రామేశ్వరం అక్కడ చూసుకొని ఇంకా పక్కన ఉండే దేవస్థానం ఆరు పడై ఇవన్నీ చూసుకొని మళ్ళా బెంగళూరు వెళ్తున్నాం. చాలా ఖుషిగా ఉంది. మా గ్రూప్ టీం బాగుంది, అండర్స్టాండింగ్ బాగుంది. అంతా మా గ్రూపు ఎక్కడ పోయినా ఐకమత్యంగా బాగా ఒకరొకరు కలిసి మంచి సంతోషంగా పోయి చూస్తాం. ఓకే, ఇట్లే కంటిన్యూ కావాలని కోరుతా ఉన్నాను.
ಗೈಸ್, ನಮ್ ಟಿ ಟಿಯಲ್ಲಿ ಚಾರ್ಜ್ ಎಲ್ಲ ಹಾಕೊಂಡು ಹೋಲ್ಡರ್ ಅಲ್ಲೆಲ್ಲ ಇಟ್ಕೊಂಡು ನೀಟಾಗಿ ಹೋಗ್ಬೋದು. ಮಸ್ತಾಗಿದೆ ಒಂಥರ ಟಿ ಟಿ.
ಯಾರಿಗೆ ಎ ಸಿ ಬೇಡ ಇವಾಗ?
ಆಡು ಡ್ಯಾನ್ಸು.
ನೀರು ಮುಳುಗ್ದಾಗ ನೊರೆ ಬರುತ್ತೆ.
ಏ ಅಲ್ಲ, ಓ ಕರೆಕ್ಟ್.
ಏನಮ್ಮ? ಅಲ್ಲೇ ಅಮ್ಮ.
ಕೆಳಗೆ ಗೈಸ್, ನಾವ್ ರೀಚ್ ಆಗಿದ್ದೀವಿ Rameshwaram. ಅಂಡ್ ಇದೇನ್ ನೋಡ್ತಾ ಇದ್ದೀರಾ, ಬ್ರಿಡ್ಜು, ಪಂಬನ್ ಬ್ರಿಡ್ಜ್.
ಹಡಗು ಬಂದರೆ ಅದು ಓಪನ್ ಆಗ್ತಿತ್ತು.
ಇಲ್ಲಿ ಶಿಪ್ ಬಂದ್ರೆ ಅದು ಬ್ರಿಡ್ಜ್ ಓಪನ್ ಆಗುತ್ತೆ. ಅಂಡ್ ಈ ತರ ಇದೆ ವ್ಯೂ
ಮೇಲೆ ಹೋಗುತ್ತೆ, ಇವಾಗ ಹಿಂಗ್ ಹೋಗುತ್ತೆ.
ಫಸ್ಟ್ ಹಿಂಗೆ ಫಸ್ಟ್ ಹಿಂಗ್ ಓಪನ್ ಆಗ್ತಾ ಇತ್ತು, ಈಗ ಹಂಗೆ ಲಿಫ್ಟ್ ತರ ಮೇಲ್ಗಡೆ ಹೋಗಿ ಮತ್ತೆ ಕೆಳಗಡೆ ಬರುತ್ತೆ.
ನೋಡಿ. ಅಲ್ಲೇನ್ ಕಾಣಿಸ್ತಿದೆಯಲ್ಲ ಬ್ರಿಡ್ಜು, ಶಿಪ್ ಬಂದಿದ ತಕ್ಷಣ ಅದು ಬ್ರಿಡ್ಜ್ ಓಪನ್ ಆಗುತ್ತೆ.
ಹಾ, ಇದು ಇದು ಹೊಸದಿದು ಮೇಲೆ ಲಿಫ್ಟ್ ತರ ಹೋಗುತ್ತೆ. ನೈಟ್ ಅಲ್ಲಿ ಹೋಗ್ಬೇಕು, ಲೈಟ್ ಏನ್ ಸಖತ್ತಾಗಿರುತ್ತೆ ಗೊತ್ತಾ ಎಲ್ಲ ಸಖತ್ತಾಗಿರುತ್ತೆ ನೈಟ್ ಅಲ್ಲಿ ಲೈಟ್ಸ್.
ಬಿಸಿಲಲ್ಲಿ ಆಗಲ್ಲ, ಬೆಳಗ್ಗೆ ಬರ್ತಾರೆ ನಂಗೆ ಅಷ್ಟೇ.
ಸ್ಲೋ ಮಾಡಿದೆ. ಇದು ಹಳೇದು, ಇದು ಓಪನ್ ಆಗ್ತಾ ಇತ್ತು, ಹಿಂಗ್ ಓಪನ್ ಆಗ್ತಾ ಇತ್ತು.
ಇದು ಫಸ್ಟು ಹಳೇದು, ಇದು ಹೊಸದಾಗಿ ಮಾಡಿದ್ದಾರೆ.
ಇದು ಹಳೇದು ಹಿಂಗ್ ಓಪನ್ ಆಗ್ತಿತ್ತು.
ಇಲ್ಲಿ ಮುಂದೆ ಏನ್ ಕಾಣ್ತಿದೆಯಲ್ಲ ಇದು ಹಳೇದು, ಅದು ಹೊಸದಾಗಿ ಮಾಡಿರೋದು.
ಅದು ಇಟ್ಕೊಂಡಿದ್ದಾರೆ, ಅದು ಇಟ್ಕೊಂಡಿದ್ದಾರೆ, ಎಮರ್ಜೆನ್ಸಿಗೆ ಅದು ಯೂಸ್ ಮಾಡ್ತಾ ಇದ್ದಾರೆ.
ಸಖತ್ತಾಗಿದೆ.
ಇದು ಬೋಟ್ ರಜೆ ಹಾಕ್ಬಿಟ್ಟು ರಜೆ ಹಾಕ್ಬಿಟ್ಟು ಹೌದಮ್ಮ, ಅಲ್ಲಿ ಕಂಟ್ರೋಲ್ ಮಾಡ್ಬೇಕಲ್ಲ ಇದನ್ನ.
ಸ್ಟೇಷನ್ ಅಲ್ಲ.
ಟ್ರೈನ್ ಬಂದ್ರೆ ಏನ್
ಕೆಳಗಡೆ ನೋಡು.
ಫ್ರೆಂಡ್ಸ್, ರಾಮೇಶ್ವರಕ್ಕೆ ರೀಚ್ ಆಗಿದ್ದೀವಿ ಅಂಡ್ ರೂಮ್ ಬುಕ್ ಮಾಡಿದ್ದೀವಿ ಆಲ್ರೆಡಿ. ಬ್ಯಾಂಗ್ಳೂರಿಂದನೇ ರೂಮ್ ಬುಕ್ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ರೂಮ್ ಹತ್ರ ಹೋಗ್ತಾ ಇದೀವಿ. ಗೈಸ್, ನಮ್ಮ ರೂಮಿಂದನೇ ದೇವಸ್ಥಾನ ಕಾಣಿಸ್ತಾ ಇದೆ. ಇದೇ ರಾಮೇಶ್ವರ್ ಶಿವನ್ ದೇವಸ್ಥಾನ. ಇಲ್ಲಿ ಶಿವ ಇರೋದು. ಸಾಯಂಕಾಲ ದರ್ಶನ ಮಾಡ್ತೀವಿ. ಇವಾಗ ಇಪ್ಪತ್ತೆರಡು ಬಾವಿಗಳಲ್ಲಿ ನೀರಿರುತ್ತಲ್ವ, ಆ ನೀರು ಸ್ನಾನ ಮಾಡಕ್ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ next. So guys, walking in Rameshwaram street. First ಊಟ ಮಾಡೋಣ ಅಂತ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಗೈಸ್, ಈಗ ಟೈಮ್ ಆಗಿದೆ ತ್ರೀ ತರ್ಟಿ ಆ್ಯಂಡ್ ನಾವು ರಾಮೇಶ್ವರ ಸ್ಟ್ರೀಟಲ್ಲಿ ವಾಕ್ ಮಾಡ್ತಾ ಇದ್ದೀವಿ. ಊಟ ಮುಗಿಸಿದ್ವಿ. ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿದ್ವಿ ರೂಮಲ್ಲಿ.
ಈಗ ಹೋಗ್ತಿದ್ದೀವಿ ಸಮುದ್ರ ಸ್ನಾನ ಮಾಡೋಕ್ಕೆ. ಸಮುದ್ರದಲ್ಲಿ ಸ್ನಾನ ಮಾಡಿ ಆ ನಂತರ ಟ್ವೆಂಟಿ ಟೂ ವೆಲ್ಸಲ್ಲಿ, ಅಂದರೆ ಟ್ವೆಂಟಿ ಟೂ ಬಾವಿಯಿಂದ ತೀರ್ಥ ಸ್ನಾನ ಮಾಡಿಸ್ ಮಾಡಬೇಕು. ಸೊ ಅದೇ ಇಲ್ಲಿ ಒಂದು ವಿಶೇಷ. ಇಲ್ಲಿ ಬರೋರೆಲ್ಲರೂ ಅದೇ ಮಾಡ್ತಾರೆ, ನಾವು ಅದೇ ಮಾಡ್ತಿದ್ವಿ. ಆ್ಯಂಡ್ ನಾ ಫಸ್ಟ್ ಟೈಮ್ ಮಾಡ್ತಿರೋದು, ನಾನು ಇದೇ ಫಸ್ಟ್ ಟೈಮ್ ಮಾಡ್ತಿರೋದು. ಇಲ್ಲಿ ಒಂದು ಸಮುದ್ರದಲ್ಲಿ ಫಸ್ಟ್ ಸ್ನಾನ ಮಾಡಬೇಕು, ಅದು ಫುಲ್ ಉಪ್ಪು ನೀರಾಗಿರುತ್ತೆ. ಅದಾದ ನಂತರ ನೆಕ್ಸ್ಟ್ ಟ್ವೆಂಟಿ ಟೂ ವೆಲ್ಸ್ ಅಂದರೆ ಟ್ವೆಂಟಿ ಟೂ ಬಾವಿ ಇದೆ,
ತೀರ್ಥ ಸ್ನಾನ ಅದು. ಸೊ ಅದು ಮುಗಿಸಿ ಆಮೇಲೆ ಮತ್ತೆ ನಾವು ರೂಮಿಗೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು ದರ್ಶನಕ್ಕೆ ಹೋಗ್ತೀವಿ.
ತೀರ್ಥ ಸ್ನಾನ. ಹಾಂ, ದರ್ಶನಕ್ಕೆ ಹೋಗಬೇಕು, ಆಯಿತಾ? ಸೊ ನೀವು ಯಾರಾದರೂ ರಾಮೇಶ್ವರಕ್ಕೆ ಫಸ್ಟ್ ಟೈಮ್ ಬರ್ತಿದ್ರು ಅಥವಾ ಎವ್ರಿ ಟೈಮ್ ಬರ್ತಿದ್ರು ಇದನ್ನು ಟ್ರೈ ಮಾಡಿ. ಫಸ್ಟು ಸಮುದ್ರದಲ್ಲಿ ಸ್ನಾನ ಮಾಡಿ, ಆನಂತರ ಟ್ವೆಂಟಿ ಟೂ ವೆಲ್ಸಲ್ಲಿ ಸ್ನಾನ ಮಾಡಿ. ಲಾಸ್ಟ್ ವೆಲ್ ಮಾತ್ರ, ಲಾಸ್ಟ್ ಬಾವಿ ಮಾತ್ರ ತುಂಬ ಸ್ವೀಟ್ ಆಗಿರುತ್ತಂತೆ ನೀರು, ಅದನ್ನು ಕುಡಿಯೋಕೆ ಕೊಡ್ತಾರಂತೆ ತೀರ್ಥನ. ಸೊ ನಾವು ನಾವು ಕುಡ್ದು ನೋಡೋಣ ಹೇಗಿರುತ್ತೆ ಅಂತ. ಫುಲ್ ಟಯರ್ಡ್ ಆಗೋಗಿದೆ ನಿನ್ನೆ ನೈಟಿಂದ
Travel travel travel.
travelling travelling travelling.
ಹಾ, ಬಿಸಿಲು ಹಂಗೆ ಇದೆ, ಹೆವಿ ಬಿಸಿಲು.
ಆ್ಯಸ್ ಯೂಶುವಲ್ ಏನು ಹೇಳೋಂಗೆ ಇಲ್ಲ ಬಿಸಿಲು ಬಗ್ಗೆ, ಬಿಸಿಲು ಎಲ್ಲ ಜಾಸ್ತಿನೇ ಇದೆ ಈ ಕಡೆ ಅಷ್ಟೇ. ಸೊ ಈ ದೇವಸ್ಥಾನಕ್ಕೂ ಫೋರ್ ಎಂಟ್ರೆನ್ಸ್ ಇದೆ, north, south, east, west.
T D T D T D ಅವ್ರು ಬರೋದಕ್ಕೆ ಇನ್ನೂ ನಲ್ವತ್ತು ನಿಮಿಷ ಆಗುತ್ತೆ. ಪಾಪ ಒಬ್ಬರೇ driving.
This is the great achievement of T D.
ಹಾಂ,
Yeah, ಅವ್ರಿಗೂ ರೂಮ್ ಕೇಳ್ತಾ ಇದ್ದೀವಿ ಇಲ್ಲಿ. ಅವೈಲಬಿಲಿಟಿ ಸ್ವಲ್ಪ ಕಮ್ಮಿ ಇದೆ, ಯಾಕಂದ್ರೆ ಇವತ್ತು ವೀಕೆಂಡ್ ಆಗಿರೋದ್ರಿಂದ. ಸೊ ನೋಡೋಣ, let's see. So guys, ಈ ಸಮುದ್ರದಲ್ಲಿ ಫಸ್ಟ್ ಸ್ನಾನ ಮಾಡಬೇಕು ಆಯ್ತಾ? ಇಲ್ಲಿ ಸ್ನಾನ ಮಾಡಿದ್ಮೇಲೆ ಇಪ್ಪತ್ತೆರಡು ಬಾವಿಯಲ್ಲಿ ತೀರ್ಥ ಸ್ನಾನ ಮಾಡಬೇಕು. ಅಂಡ್ ಇದಿರೋದು ದೇವಸ್ಥಾನದಿಂದ ಒಂದ್ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ವಾಕ್ ಈ ರೋಡಲ್ಲಿ ನಡ್ಕೊಂಡ್ ಬಂದ್ರೆ ನಮ್ಗೆ ಸಮುದ್ರ ಸಿಗುತ್ತೆ. ಬೀಚ್ ಬೀಚ್ ಅನ್ನೋರು ಬಂದು ಆಡ್ಬೋದು.
ಹೇಗಿತ್ತು ಎಕ್ಸ್ಪೀರಿಯನ್ಸು?
ಚೆನ್ನಾಗಿದೆ.
ಆಕ್ಚುಲಿ ಇವ್ರಿಗೆ ತುಂಬಾ ನೀರಂದ್ರೆ ಭಯ. ಇವತ್ತೇನೋ ಮುಳುಗ್ಬಿಟ್ರು.
ಹ್ಮ್
ನಾನು ಇಲ್ಲಿ ಮುಳುಗಕ್ಕೆ ಆಗಿಲ್ಲ, ತುಂಬಾ ಉಪ್ಪು ಉಪ್ಪು ನೀರು.
ಉಪ್ಪು ನೀರು, ಸಖತ್ ಉಪ್ಪು.
ಬಾ ಎಲ್ಲ ಒಂಥರ ಚುಚ್ತಾ ಇದೆ ಇವಾಗ ಅಲ್ಲ. ಸೊ ಇದಾದ್ಮೇಲೆ ನೆಕ್ಸ್ಟ್ ಟ್ವೆಂಟಿ ಟೂ ವೆಲ್ಸ್ ಸ್ನಾನ ಮಾಡ್ಬೇಕು. ಇವ್ರು ಇಲ್ಲಿ ಲಿಂಗ ಮಾಡ್ತಾ ಇದಾರೆ, ಈ ಲಿಂಗನ್ ತಗೊಂಡ್ ಬರ್ತಾರೆ
ಯಾ
ಹಾ, ಕರೆಕ್ಟ್. ಅವರೇ.
ನೋಡಿ. ಇವರು ಮಣ್ಣು ತಗೊಂತಾ ಇದಾರೆ ಇಲ್ಲಿಂದ, ಶಿವಲಿಂಗ ಮಾಡಿ ಅನಂತರ ಆ ಮಣ್ಣ ತಗೊಂಡು ಬರ್ತಾರೆ. ಕಾಶಿಗೆ ಹೋಗೋಕ್ಕಿಂತ ಮುಂಚೆ ರಾಮೇಶ್ವರಕ್ಕೆ ಬಂದು ಅಥವಾ ರಾ ಕಾಶಿಗೆ ಹೋಗ್ಬಿಟ್ಟು ಬಂದಾದ್ಮೇಲೆ ರಾಮೇಶ್ವರಕ್ಕೆ ಬಂದ್ಮೇಲೂ ಇದನ್ನ ಮಾಡ್ಬೋದು. ನಾವು ನಮ್ಮನೆಯವರೆಲ್ಲ ಇದನ್ನ ಮೊದಲೇ ಬಂದ್ ಮಾಡಿದ್ರು, ಯಾಕಂದ್ರೆ ಅವ್ರು ರಾಮೇಶ್ವರಕ್ಕೆ ಬಂದು ಆಮೇಲೆ ಕಾಶಿಗೆ ಹೋಗಿ ಹತ್ತಿರ ರಾಮೇಶ್ವರಕ್ಕೆ ಬಂದಿದ್ದಾರೆ. ಬಟ್ ಇವ್ರು ಯಾರು ಮೊದಲೇ ರಾಮೇಶ್ವರಕ್ಕೆ ಬಂದಿರ್ಲಿಲ್ಲ. ಫ್ರೆಂಡ್ಸ್, ಸ್ನಾನ ಮಾಡ್ಕೊಂಡು ಇಲ್ಲಿಂದ ಇವಾಗ ಇಪ್ಪತ್ತೆರಡು ಬಾವಿಗಳ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಏನಂದ್ರೆ ಇಪ್ಪತ್ತೆರಡು ಬಾವಿಯಲ್ಲಿ ನೀರ್ ಹಾಕಕ್ಕೆ ಅಂತಾನೆ ಕೆಲವ್ರು ಜನ ಇರ್ತಾರೆ. ಸೊ ಅವ್ರ ಹತ್ರ ನೀವು ಮಾತಾಡಿ ಮೊದ್ಲೇ ಬುಕ್ ಮಾಡ್ಕೋಬಹುದು. ಕಂಪ್ಲೀಟ್ ಸ್ನಾನ ಮಾಡೋ ತರ ಅಂದ್ರೆ ಒಂದ್ ಬಿಂದಿಗೆ ಫುಲ್ ನೀರ್ ಹಾಕೋ ತರ ಮಾತ್ ಮಾತಾಡ್ಕೊಳ್ಳಿ. ಸುಮ್ಮನೆ ತೀರ್ಥ ತರ ಹಾಕ್ಸ್ಕೊಳಂಗಿದ್ರೆ ನಾವೇ ಸ್ನಾನ ಮಾಡಿರೋದೆಲ್ಲ ಉಪ್ಪು ಉಪ್ಪು ಹಾಗಾಗೆ ಇದೆ.
ಇಲ್ಲಿ ಲಿಂಗ ರೂಪನ ಮಾಡಿ ನಾವು ಆ ಮಣ್ಣಲ್ಲಿ ಏನು ಲಿಂಗ ರೂಪ ಮಾಡಿರ್ತೀವಲ್ಲ, ಆ ಮಣ್ಣನ್ನ ನಾವು ತಗೊಂಡು ಹೋಗ್ಬೇಕು. ಎಲ್ಲಿಗೆ? ಕಾಶಿಗೆ ಹೋಗ್ಬೇಕು.
ಕಾಶಿಗೆ.
ಕಾಶಿಗೆ ಹೋಗಿ ಗಂಗೆನಲ್ಲಿ ಅದನ್ನ ಸಮರ್ಪಣೆ ಮಾಡ್ಬೇಕು.
ಹ್ಮ್
ಮತ್ತೆ ಅಲ್ಲಿಂದ ಗಂಗಾ ನೀರನ್ನ ತಗೊಂಬಂದು ಇಲ್ಲಿ ರಾಮೇಶ್ವರದಲ್ಲಿ ಅರ್ಪಿಸ್ಬೇಕು.
ಹ್ಮ್ ಹ್ಮ್
ಸೊ ಇದಿಷ್ಟು ಮಾಡಿದ್ರೆ ನಮ್ಮ ಕಾಶಿ ಯಾತ್ರೆ ಏನಂತ ಮಾಡಿರ್ತೀವಲ್ಲ ಅದು ಸಂಪೂರ್ಣ ಆಗುತ್ತೆ ಅಂತ ಅರ್ಥ.
ಎಸ್, ಅದನ್ನೇ ನಾವು ಈಗ ಮಾಡಿ ಈಗ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಇಪ್ಪತ್ತೆರಡು ನದಿಗಳಲ್ಲಿ, ಇಪ್ಪತ್ತೆರಡು ಬಾವಿಗಳಲ್ಲಿ ತೀರ್ಥ ಸ್ನಾನ ಮಾಡೋದಕ್ಕೆ ಇವಾಗ ಹೋಗ್ತಾ ಇದ್ದೀವಿ.
ಬಾವಿ ಬಾವಿಯ ತೀರ್ಥ ಸ್ನಾನ. ಸೊ ಮತ್ತೆ ಇನ್ನೊಂದ್ಸತಿ ಹೇಳ್ಬಿಡ್ತೀನಿ ಕೇಳಿ. ಫಸ್ಟ್ ರಾಮೇಶ್ವರಕ್ಕೆ ಬನ್ನಿ, ಮಣ್ಣಲ್ಲಿ ಶಿವಲಿಂಗನ ರೂಪಿಸಿ ಪೂಜೆ ಮಾಡಿ ಆ ಮಣ್ಣನ್ನು ತಗೊಂಡು ಕಾಶಿಗೆ ಹೋಗಿ ಗಂಗೆನಲ್ಲಿ ಬಿಡಿ. ಮತ್ತೆ ಕಾಶಿಯಿಂದ ಗಂಗಾ ನೀರನ್ನ ಆ ತೀರ್ಥನ ತಗೊಂಡು ರಾಮೇಶ್ವರಂ ಅರ್ಪಿಸಿ.
ಅರ್ಥ ಆಯ್ತಾ? ಫೈನಲಿ ಟ್ವೆಂಟಿ ಟೂ ವೆಲ್ ಸ್ನಾನ ಆಯ್ತು. ಅಯ್ಯೋ ಅಯ್ಯೋ, ಹೆಂಗಿತ್ತು ಅಂದ್ರೆ ಸಕ್ಕತ್ತಾಗಿತ್ತು. ಎಲ್ಲ ವೆಲ್ಲಲ್ಲೂ ಈಚ್ ಡಿಫ್ರೆಂಟ್ ವೆಲ್ಲಲ್ಲೂ ಈಚ್ ಡಿಫ್ರೆಂಟ್ ಟೇಸ್ಟ್ ಇದೆ. ಅಂಡ್ ಲಾಸ್ಟಲ್ಲಿ ಒಂದು ವೆಲ್ ಮಾತ್ರ ಕುಡಿಯೋದಕ್ಕೆ ಕೊಡ್ತಾರೆ, ಅದು ಅಭಿಷೇಕ ಅಂತ ಮಾಡಿರ್ತಾರೆ ದೇವ್ರಿಗೆ, ಆ ತೀರ್ಥನ ಕುಡಿಯೋದಕ್ಕೆ ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ನನ್ನಂತೂ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಇವ್ರದ್ದು ಅಷ್ಟೇ. ವಾಹ್, ಅಂದ್ರೆ ಇಲ್ಲಿ ಅವ್ರಿಗೆ ಅಂತ ನೇಮಕ ಮಾಡಿರ್ತಾರೆ ಕೆಲವ್ರಿಗೆ. ಸೊ ಅವ್ರಿಗೆ ಒಬ್ಬರಿಗೆ ಎಷ್ಟು
One fifty
one fifty rupees ಕೊಟ್ರೆ ಒಂದ್ ಬಕೆಟ್ ಫುಲ್ಲು ನಿಮ್ಗೆ ನೀರ್ ಹಾಕ್ತಾರೆ. ಸೊ ನಾವು ಅದೇ ಒನ್ ಫಿಫ್ಟಿ ರುಪೀಸ್ ಹೇಳಿದ್ದು. ನೀಟಾಗಿ ಸ್ನಾನ ಆಯ್ತು, ಸಕ್ಕದಾಗಿತ್ತು ಎಕ್ಸ್ಪೀರಿಯನ್ಸು. ಅದ್ರದ್ದು ಕಂಪ್ಲೀಟ್ ಸ್ಟೋರಿ ಏನು ಅಂತ ನಾವು ರೆಡಿ ಆಗ್ಬಿಟ್ಟು ಆಮೇಲೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಓಕೆ, ಹೇಳಿ. Samosa and coffee Tina?
samosa tea.
So guys, welcome back. ನಾವು ಫ್ರೆಶ್ ಆಗಿ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವರಿಬ್ರು ನೋಡಿ ಟ್ವಿನ್ನಿಂಗ್, ಆರೆಂಜ್ ಆರೆಂಜ್.
ನಾವಿಬ್ರು ಟ್ವಿನ್ನಿಂಗ್. ಅಂಡ್ ಬೇಬಿ ಬಂದ್ಬಿಟ್ಟು ಹೊಸ ಸ್ಟೈಲಲ್ಲಿ ನಯನ್ ತಾರ ತರ ಕಾಣಿಸ್ತಾ ಇದ್ದಾಳಂತೆ. ಸೊ ಅದೇ ಮಧ್ಯಾಹ್ನ ಬಾವಿ ಸ್ನಾನ ಎಲ್ಲ ಆಯಿತು.
ಹಿಂದೆ ಹಿಂದೆ
ಬಂದು ರೂಮಲ್ಲಿ ಸ್ವಲ್ಪ ಹೊತ್ತು ಮಲ್ಕೊಂಡು ಫ್ರೆಶ್ ಅಪ್ ಆಗಿ ಇವಾಗ
ಹಿಂದೆಗಡೆ ಎಲ್ಲ ಹೇಗೆ ರೆಡಿ ಆಗಿದ್ದಾರೆ ನೋಡಿ.
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನೋಡಿ ಹಿಂದೆ ಎಲ್ಲರೂ ಬರ್ತಾ ಇದ್ದಾರೆ.
ಹಾಯ್ ಮಾಡಿ ಎಲ್ರು.
ಹ್ಮ್ ಸೊ ದರ್ಶನಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ.
Rameshwaram ನಾನು ಆಲ್ರೆಡಿ ಹೇಳ ಹೇಳಿರೋ ಪ್ರಕಾರ ನಾಲ್ಕು ಎಂಟ್ರೆನ್ಸ್ ಇದೆ, south, west, north, east. And ಈಗ ನಾವು ಮೇನ್ ಎಂಟ್ರೆನ್ಸ್ ಇಂದ ಹೋಗ್ತಾ ಇದ್ದೀವಿ.
ಹ್ಞೂ
ಬಾವಿ ಸ್ನಾನ ಎಲ್ಲ ತುಂಬಾ ಚೆನ್ನಾಗಿತ್ತು. So yeah, and T D ಅವ್ರು ಕೂಡ ಆಲ್ರೆಡಿ ಬಂದು ಸೆಟ್ ಆಗಿದಾರಂತೆ, ಅವ್ರು ಬಾವಿ ಸ್ನಾನಕ್ಕೆ ಹೋಗಿದಾರಂತೆ.
ಹ್ಞೂ
ದರ್ಶನಕ್ಕೆ ಹೋಗ್ತಿದೀವಿ. ನನ್ನ ಪ್ರಕಾರ ರಶ್ ಕಮ್ಮಿ ಇದೆ ಅನ್ಸುತ್ತೆ.
ಯಾ ಹೌದು, ಜನಗಳು I mean rush ಕಡಿಮೆ ಇದೆ. ಬನ್ನಿ ಹೋಗಿ ನೋಡೋಣ ಒಳಗಡೆ ಹೇಗಿದೆ ಅಂತ.
ನಾವು ಕಾಶಿಯಲ್ಲಿ ಹರ ಹರ ಮಹಾದೇವ್ ಶಂಭೋ ಶಂಕರ ಅಂತ ಇದ್ವಿ, ಇಲ್ಲ ಯಾಕೆ ಅನ್ಬಾರ್ದು?
ಇಲ್ಲೂ ಅನ್ಬೋದು.
ಹರ ಹರ ಮಹಾದೇವ್ ಶಂಭೋ ಶಂಕರ, ಓಂ ನಮಃ ಶಿವಾಯ.
ಶಂಭೋ ಶಂಕರ, ಓಂ ನಮಃ ಶಿವಾಯ.
ಸೊ ಗೈಸ್, ಇದೇನ್ ನೋಡ್ತಾ ಇದ್ದೀರಲ್ಲ, ಇದು ಕಾಶಿಯಿಂದ ತಂದಿರುವ ಗಂಗಾ ತೀರ್ಥ. ಇದನ್ನ ನಾವೀಗ ರಾಮೇಶ್ವರ್ಗೆ ಅರ್ಪಿಸ್ತಾ ಇದೀವಿ. ಸೊ ಗೈಸ್, ಫೈನಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದ್ವಿ. ಇವಾಗ ಸಿಕ್ಕಾಪಟ್ಟೆ ರಶ್ ಆಗಿದೆ. ಅಂಡ್ ಟಿ ಡಿ ಅವ್ರು ಕೂಡ ಸಿಕ್ಕಿದ್ರು, ಇಲ್ಲೇ ದೇವಸ್ಥಾನ ಎಂಟ್ರೆನ್ಸ್ ಅಲ್ಲಿ ಸಿಕ್ಕಿದ್ರು. ಅವ್ರು ಈಗ ದರ್ಶನಕ್ಕೆ ಹೋಗ್ತಾ ಇದಾರಂತೆ. ಸೊ ದರ್ಶನ ಆದ್ಮೇಲೆ ಫೋನ್ ಮಾಡಿ ಅಂತ ಹೇಳಿದೀವಿ, ನೋಡೋಣ ಬನ್ನಿ. ಸೊ ಗೈಸ್, Rameshwaram ಅಲ್ಲಿ ತಮಿಳ್ ಬೋರ್ಡ್ಗಿಂತ ಹಿಂದಿ ಬೋರ್ಡ್ಗಳೇ ಜಾಸ್ತಿ ಇದೆ ಇಲ್ಲಿ. ಜಾಸ್ತಿ ನಾರ್ತ್ ಇಂಡಿಯನ್ಸೇ ಬರ್ತಾರೆ ಇಲ್ಲಿ. ನಾವೆಲ್ಲ ಹೇಗೆ ಕಾಶಿಗೆಲ್ಲ ಹೋಗ್ತೀವೋ ಅವರು ಕಾಶಿಯಿಂದ ರಾಮೇಶ್ವರಕ್ಕೆ ಬರ್ತಾ ಇರ್ತಾರೆ ನೋಡಿ. ಎಲ್ಲಾ ಕಡೆ ಹಿಂದಿ ಬೋರ್ಡ್ಸೇ.
ಏ ನೀನ್ ಹುಡುಕ್ತಾ
ನಾನು ಹೇಳ್ತಿದ್ದೀನಿ ಬರೀ ಹಿಂದಿ ಬೋರ್ಡ್ಸೇ ಇದೆ ಅಂತ.
ಹಾ ಹೌದು, ಅದು ಹೆಂಗ್ ಬಿಟ್ಬಿಟ್ರು ತಮಿಳ್ನಾಡಲ್ಲಿ ಹಿಂದಿ ಬೋರ್ಡ್ಸ್ಗಳನ್ನ ಹಾಕಕ್ಕೆ?
ಊಟಕ್ಕೆ ಬಂದಿದ್ದೀವಿ, ರೋಟಿ ಆರ್ಡರ್ ಮಾಡಿದ್ದೀವಿ. ಅಂಡ್ ಯಾ, ಇಲ್ಲಿ ಅನ್ನಪ್ರಸಾದಕ್ಕೆ ಹೋಗೋಣ ಅನ್ಕೊಂಡ್ವಿ, ಬಟ್ ಟೈಮ್ ಆಗೋಗಿತ್ತು. ಸೆವೆನ್ ತರ್ಟಿಗೆಲ್ಲ ಕ್ಲೋಸ್ ಅಂತ ಇಲ್ಲ ಅನ್ನಪ್ರಸಾದ. ಸೊ ಹೋಟೆಲ್ಗೆ ಬಂದು ಊಟ ಮಾಡ್ತಿದ್ದೀವಿ.
ದರ್ಶನ ಮುಗಿಸ್ಕೊಂಡು ಊಟ ಮಾಡಿಕೊಂಡು ರೂಮಿಗೆ ಬಂದಿದ್ದೀವಿ. ರೆಸ್ಟ್ ಬೇಕಾಗಿದೆ ಮತ್ತೆ, ಯಾಕಂದರೆ ಅರ್ಲಿ ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಆಗಲ್ಲ ಮತ್ತೆ ದರ್ಶನಕ್ಕೆ ಹೋಗಬೇಕು. ಆದ್ದರಿಂದ ಬೇಗ ಬೇಗ ಮಲಗಿ ಬೇಗ ಬೇಗ ಎದ್ದು ರೆಡಿಯಾಗಿ ಹೋಗಬೇಕು. ಆ್ಯಂಡ್ ಒನ್ ಮೋರ್ ಪಾಯಿಂಟ್ ನಾವೇನು ಹೇಳಬೇಕು ಅಂದರೆ, ಇಲ್ಲಿಂದ ಧನುಷ್ಕೋಡಿ ಟ್ವೆಂಟಿ ಕಿಲೋಮೀಟರ್ಸ್ ಆ್ಯಂಡ್ ಧನುಷ್ಕೋಡಿಯಿಂದ ಶ್ರೀಲಂಕಾಕ್ಕೆ ಬರೀ ಏಯ್ಟೀನ್ ಕಿಲೋಮೀಟರ್ಸ್.
ಅಂದ್ರೆ ಅದು ಸಿ ವೇಸಲ್ಲಿ.
ಹಾಂ, ಸಿವೇಸಲ್ಲಿ, not roadways. ಸಿವೇನಲ್ಲಿ ನೋಡಿದ್ರೆ ಏಯ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಅದಿದೆ ಶ್ರೀಲಂಕಾಗೆ.
ಹ್ಮ್
ನಾಳೆ ಧನುಷ್ಕೋಡಿಗೆ ಹೋಗೋ ಪ್ಲ್ಯಾನ್ ಇದೆ ಆಫ್ಟರ್ ದರ್ಶನ್. ನಿಮಗೂ ಆ ಪ್ಲೇಸೆಲ್ಲ ತೋರಿಸ್ತೀವಿ,
ಹ್ಮ್
ನೋಡಿ ಎಂಜಾಯ್ ಮಾಡಿ.
ಇಪ್ಪತ್ತೆರಡು ಬಾವಿ ಸ್ನಾನ ಕೂಡ ಮುಗಿಸಿದ್ವಿ. ಈಚ್ ಬಾವಿ ಈಚ್ ಡಿಫ್ರೆಂಟ್ ಟೇಸ್ಟ್. ತುಂಬ ಚೆನ್ನಾಗಿತ್ತು, ತುಂಬ ಮನಸ್ಸಿಗೆ ಖುಷಿ ಆಯಿತು. ಏನೋ ಒಂಥರ ಮನಸ್ಸಿಗೆ ತೃಪ್ತಿ ಸಿಕ್ತು.
ತೃಪ್ತಿ
ಅದರದ್ದು ವಿಶೇಷ ಅಂದರೆ ಹಿಸ್ಟ್ರಿ ಏನಂತ ನೆಕ್ಸ್ಟ್ ಅರುಣ್ ಬಾಬು ಅವ್ರು ಹೇಳ್ತಾರೆ. ಹೇಳು ಹೇಳು ಹೇಳು.
ಅದು ಹಿಸ್ಟ್ರಿ ಏನಂದರೆ, ರಾಮ ರಾವಣನನ್ನು ಸಂಹರಿಸಿ ಮತ್ತೆ ಭಾರತಕ್ಕೆ ಬಂದಾಗ ರಾಮ ಬಂದ್ಬಿಟ್ಟು ಈಶ್ವರನ್ನ ಪೂಜೆ ಮಾಡ್ತಾಯಿದ್ರಂತೆ. ಸೊ ಆ ರೀತಿ ಸಂಹಾರ ಮಾಡಿ ಬಂದಾದ್ಮೇಲೆ ಒಂದು ಗಿಲ್ಟ್ ಫೀಲ್ ಅನ್ನೋದಿರುತ್ತಲ್ವ, ಸೊ ಆ ಒಂದು ಪಾಪ ನಾನು ಮಾಡಿದ್ದೀನಿ ಅನ್ನೋ ಅದನ್ನು ಕಳ್ಕೊಳ್ಳಿಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ಈಶ್ವರ ಹೇಳಿದ್ರಂತೆ, ಲೈಕ್ ಈ ರೀತಿ ಇಪ್ಪತ್ತೆರಡು ಬಾವಿಗಳ ಸ್ನಾನ ಮಾಡಿ ನನ್ನ ಪ್ರತಿಷ್ಠಾಪನೆ ಮಾಡಿ, ಲಿಂಗದ ರೂಪದಲ್ಲಿ ನನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡಿ ಇಲ್ಲಿಂದ ಕಾಶಿಗೆ ಹೋಗಿ ಮತ್ತೆ ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಆ ಒಂದು ಪಾಪ ಮಾಡಿರೋದು ಹೋಗುತ್ತೆ ಅನ್ನೋ ಒಂದು ವಿಚಾರ ತಿಳಿಸ್ತಾರಂತೆ. ಅದರಿಂದಾಗಿ ಆ ಲಿಂಗನ ಏನು ಈಶ್ವರನ ಪೂಜೆ ಮಾಡಲಿಕ್ಕೆ ಲಿಂಗ ಬೇಕಲ್ಲ, ಆ ಒಂದು ವಿಚಾರಕ್ಕಾಗಿ ಹನುಮಂತನ ನಮ್ಮ ಆಂಜನೇಯ ಸ್ವಾಮಿಗೆ ಹೇಳ್ತಾರಂತೆ ಸ್ಫಟಿಕ ಲಿಂಗ ಅಲ್ವಾ, ಸ್ಫಟಿಕ ಲಿಂಗನ ಕೈಲಾಸ ಪರ್ವತದಿಂದ, ಕರೆಕ್ಟ್, ಕೈಲಾಸ ಪರ್ವತದಿಂದ ಸ್ಫಟಿಕ ಲಿಂಗನ ತಗೊಂಡು ಆಂಜನೇಯ ಬರೋದು ಸ್ವಲ್ಪ ವಿಳಂಬ ಆದ ಕಾರಣ ಸೀತಾಮಾತೆ ಏನು ಮಾಡ್ತಾರೆ, ಈ ರಾಮೇಶ್ವರಂ, ಆ್ಯಕ್ಚುಲಿ ರಾಮೇಶ್ವರಂಗೆ ರಾಮೇಶ್ವರಂ ಅನ್ನೋ ಒಂದು ಹೆಸರು ಎಂತಕ್ಕೆ ಬಂತಂದರೆ, ಈಶ್ವರನ ಪೂಜೆ ಮಾಡೋ ರಾಮ, ರಾಮ ಮತ್ತು ಈಶ್ವರ ಎರಡೂ ಸೇರಿಸಿದ್ರೆ ರಾಮೇಶ್ವರಂ ಅಂತ ಹೇಳ್ತಾರಂತೆ.
ಹ್ಮ್ ಹ್ಮ್
So okay, going back to the history. ಸ್ಫಟಿಕಲಿಂಗನ ತೊಗೊಂಬರೋದು ವಿಳಂಬ ಆಗುತ್ತೆ, ಯಾರು ನಮ್ಮ ಆಂಜನೇಯ ಸ್ವಾಮಿಗಳು. ಅದರಿಂದ ಸೀತಾಮಾತೆ ಏನು ಮಾಡ್ತಾರೆ, ಈ ಬೀಚಿನ ಸೈಡಲ್ಲಿ ಇದ್ದಂಥ ಮರಳು ಏನಿದೆಯಲ್ಲ, ಟೈಮ್ ಆಗೋಗುತ್ತೆ ಅಂತ ಆ ಮರಳಿಂದನೇ ಲಿಂಗನ ಪ್ರತಿಷ್ಠಾಪನೆ ಮಾಡಿಬಿಡ್ತಾರೆ, ಅದಕ್ಕೆ ಪೂಜೆ ಮಾಡುತ್ತಾರೆ. ಸೊ ಆ ಆ ರೀತಿ ಪೂಜೆ ಮಾಡಿ ಅವರ ಪಾಪ ಕರ್ಮಗಳನ್ನು ಕಳ್ಕೊಂಡು ಕಾಶಿಗೆ ಹೋಗಿ ಮತ್ತೆ ಬಂದು ನಮ್ಮ ರಾಮ ಸೀತೆ ಇಬ್ಬರು ಆ್ಯಂಡ್ ಲಕ್ಷ್ಮಣ ಎಲ್ಲರೂ ದೇವತಾ ಮನುಷ್ಯರಾಗಿ ಉಳಿತಾರೆ.
ಸೀತಾಮಾತೆ ಮಾಡಿರೋ ಮಾಡಿರುವ ಮರಳು ಲಿಂಗನೇ ಇಲ್ಲಿ ನಿಮಗೆ ನೋಡಕ್ಕೆ ಸಿಗೋದು.
ಹ್ಞೂ ಅದೇ ಮೇಯ್ನ್ ಲಿಂಗ ದೇವಸ್ಥಾನದಲ್ಲಿರೋದು, ರಾಮೇಶ್ವರ ದೇವಸ್ಥಾನದಲ್ಲಿರೋದು.
ಹ್ಮ್ ಹ್ಮ್
ಆ್ಯಂಡ್ ಸ್ಫಟಿಕ ಲಿಂಗ, ನಮ್ಮ ಆಂಜನೇಯ ಸ್ವಾಮಿ ತೊಗೊಂಬಂದಂಥ ಸ್ಫಟಿಕ ಲಿಂಗನ ನೋಡಲಿಕ್ಕೆ ನಿಮಗೆ ಪ್ರತಿದಿನ ಬೆಳಿಗ್ಗೆ ಐದರಿಂದ ಆರು ಗಂಟೆ, ಅಂದರೆ almost like one to one and half hour ಅನ್ಕೋತೀನಿ. ಸೊ ಈ ಟೈಮ್ ಫ್ರೇಮಲ್ಲಿ ಮಾತ್ರನೇ ನಿಮಗೆ ನೋಡಲಿಕ್ಕೆ ಆಗೋದು. ಆ್ಯಂಡ್ ಅದಕ್ಕೆ ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗಬೇಕು.
ಇಡೀ ದಿನದಲ್ಲಿ ಆ ಸ್ಫಟಿಕಲಿಂಗನ ಯಾವ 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 ಟೈಮಲ್ಲಿ ಹೋದರೂ ನೋಡಲಿಕ್ಕಾಗಲ್ಲ, ಬರೀ early morning five o'clock ಮೇಲೆ.
ಸೊ ಇದಾಗಿತ್ತು ರಾಮೇಶ್ವರ್ನ ಹಿಸ್ಟ್ರಿ. ಸೊ ಹೋಪ್ಫುಲಿ ಎಲ್ಲರಿಗೂ ಅರ್ಥ ಆಗಿರುತ್ತೆ. ಈಗಿನ ಜನ್ರೇಷನ್ ಮಕ್ಕಳಿಗೆ ಸ್ವಲ್ಪ ಆದರೂ ಐಡಿಯಾ ಬಂದಿರುತ್ತೆ ನಮ್ಮ ಹಿಸ್ಟ್ರಿ ಎಲ್ಲ ಹೇಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಈಗ ನಾವು ಹೋಗಿ ರೆಸ್ಟ್ ಮಾಡಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ತಿರ್ಗಾ ಸ್ಫಟಿಕಲಿಂಗ ನೋಡೋಕೆ ಹೋಗಬೇಕು.
ಹ್ಞೂ
ಅದೊಂದು ನೆಕ್ಸ್ಟ್ ಲೆವೆಲ್ ವಿಶೇಷ ಈಗ ನಮಗೆ. ಸೊ ಯಾ ಇವತ್ತಿನ ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ನಾವು ಹೋಗಿದ ತಕ್ಷಣ ಅಭಿಷೇಕ ಮಾಡ್ತಾರೆ. ನಾವು ಗಂಗಾ ತೀರ್ಥ ತೊಗೊಂಬಂದಿದ್ವಲ್ಲ ಕಾಶಿಯಿಂದ, ಆ ತೀರ್ಥನ ಕೊಟ್ವಿ.
ಜಲ.
ಆ ತೀರ್ಥ ಜೊತೆಗೆ ಮತ್ತು ಇನ್ನು ಮಿಕ್ಕಿರೋ ತೀರ್ಥ ಎಲ್ಲ ಹಾಕಿ ನಮ್ಮ ಕಣ್ಮುಂದೆನೇ ಅಭಿಷೇಕ ಮಾಡಿಬಿಟ್ರು. ಮೈಲ ಒಂಥರ ಜುಮ್ ಅನ್ಸ್ಬಿಡ್ತು. ತುಂಬ ಖುಷಿ ಆಯಿತು. ದರ್ಶನ ಅಂತೂ ಸೂಪರಾಗಿತ್ತು. ಹಾಂ, ಹ್ಯಾಪಿ ಹ್ಯಾಪಿ.
ಹ್ಞೂ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಸ್ವಲ್ಪ ಟಯರ್ಡ್ ಎಲ್ಲರೂ, ಯಾಕಂದರೆ ಟ್ರಾವೆಲ್ ಮಾಡಿ ಬಿಸಿಲಿಗೆ ಸ್ವಲ್ಪ ಟಯರ್ಡ್ ಆಗಿದ್ದಾರೆ. ಸೊ ಅದರಿಂದ ಇವಾಗ ರೆಸ್ಟ್ ಮಾಡಿ ಮತ್ತೆ ನಾಳೆ ಬೆಳಿಗ್ಗೆ ಸಿಗೋಣ. ಅಲ್ಲಿವರೆಗೂ.
Good night.